GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಇಲ್ಲಿ ಶ್ರೀ ಗಾಳೆಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನ ಮಾಡ್ತಾ ಇದ್ದೇವೆ. 9ನೇ ವರ್ಷದ ಒಂದು ಇದು ಜಾತ್ರಾ ಮಹೋತ್ಸವ. 5ನೇ ವರ್ಷಕ್ಕ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ, ಕೊರೋನಾ ಬಂದಿರೋದ್ರಿಂದ ಆ ಟೈಮ್ನಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಇದು ನಡೀತಕ್ಕ ಇರತಕ್ಕಂಥದ್ದು 9ನೇ ವರ್ಷದ್ದು. 9ನೇ ವರ್ಷದ್ದಾಗಿರ್ತಕ್ಕಂಥದ್ದು. ಆದ್ರಿಂದ ನಮ್ಮ ನಾಣಿಕೇರಿ ದೈವಸ್ಥರು ಮತ್ತು ಶ್ರೀ ಗಾಳೆಮ್ಮ ದೇವಿ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಸೇರ್ಕೊಂಡು ಈ ಹಬ್ಬವನ್ನ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಹಾಗೂ ಈ ನಮ್ಮ ರೈತರ ಓಣಿಯಲ್ಲಿ ನಾಳೆ ನೋಡ್ಲಿಕ್ಕೆ ಒಂದೆರಡು ಕಣ್ಣು ಸಾಲದು ನಮಗೆ. ಯಾಕಪ್ಪ ಅಂತಂದ್ರೆ 9 ವರ್ಷ ಆಗಿರೋದ್ರಿಂದ ಪ್ರತಿ ಮನೆ ಮನೆಗಳಿಗೂ ಮೂರ್ ಮೂರು ನಾಲ್ಕು ನಾಲ್ಕು ಬ್ಯಾಟನ್ ಬಿಟ್ಟಿದ್ದಾರೆ. ಅದನ್ನ ನೋಡ್ಲಿಕ್ಕೆ ನಾಳೆ ನಮ್ ದಾರಿಗಳಲ್ಲಿ ಇಡಿಸೋದಿಲ್ಲ, ಅಷ್ಟೊಂದು ಜನಗಳು ಬರ್ತಾರೆ. ಅದಕ್ಕಾಗಿ
ಬ್ಯಾಟಿ ಹಬ್ಬ ಜೋರ್ ಐತೆ.
ಬ್ಯಾಟಿ ಹಬ್ಬ ಭಯಂಕರ ಅಂದ್ರೆ ಭಯಂಕರ ಜೋರು ಐತೆ.
ಇವತ್ತು ಏನ್ ಮಾಡ್ತಾರೆ?
ಇನ್ನೊಂದು ಖುಷಿ ವಿಚಾರ, ಒಂದು ನಮ್ಮ ನಾಣಿಕೇರಿಯ ದೈವಸ್ಥರು ನಡೆಸಿಕೊಟ್ಟಿರ್ತಕ್ಕಂಥ ಈ ಗಾಳೆಮ್ಮ ದೇವಿಯ 9ನೇ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಕುರ್ದಗಡ್ಡಿಯ ದೈವಸ್ಥರು ಒಂದು 5,000 ರೂಪಾಯಿಗಳ ದೇಣಿಗೆ ರೂಪದಲ್ಲಿ ಹಣವನ್ನ ನೀಡ್ತಾ ಇದ್ದಾರೆ.
ಕುರ್ದಗಡ್ಡೆ ದೈವಸ್ಥರಲ್ಲ ಸರಿ,
ಕುರ್ದಗಡ್ಡಿ ದೈವಸ್ಥರೆಲ್ಲ ಸೇರಿ, ಇಡೀ ಕುರ್ದಗಡ್ಡಿಯ ದೈವಸ್ಥರೆಲ್ಲ ಸೇರಿ 5,000 ರೂಪಾಯಿಗಳ ದೇಣಿಗೆ ರೂಪದಲ್ಲಿ ಅವರ ಒಂದು ಅಮೂಲ್ಯವಾಗಿರ್ತಕ್ಕಂಥ ಹಣವನ್ನ ನಮಗೆ ನೀಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವ್ರಿಗೆಲ್ಲರಿಗೂ ಕೂಡ ನಾವು ಗೌರವಪೂರ್ವಕವಾಗಿ
ಇದ್ರು. ಆ ರೀತಿಯಾಗಿ ಈಗ ನಾವು 9 ವರ್ಷದ ಕೆಳಗೆ ನಮ್ಮೂರಲ್ಲಿ ಒಂದು ಬ್ಯಾಟಿ ಜಾತ್ರೆ ಮಾಡೋಣ ಅಂತಂದೇಳಿ ನಮ್ಮ ಊರಿನ ಹಿರಿಯರೆಲ್ಲರೂ ಸೇರಿ ಮೊದಲನೇದಾಗಿ ಈ ಹಿಂದೆ 9 ವರ್ಷದ ಕೆಳಗೆ ಮಾಡಿದ್ವಿ. ತದನಂತರ 5 ವರ್ಷಕ್ಕೆ ಮಾಡ್ಬೇಕಂತ ನಾವೆಲ್ಲರೂ ನಂಬಿಕೊಂಡಿದ್ವಿ. ಮಧ್ಯಂತರ ಕೊರೋನಾ ಬಂದಿರೋದ್ರಿಂದ 5 ವರ್ಷ ತಪ್ಪಿ 9ನೇ ವರ್ಷಕ್ಕೆ ಬಿತ್ತು. ಅಂದ್ರೆ ಇದು ಎರಡನೇ ಗಾಳೆಮ್ಮನ ಜಾತ್ರೆ ಮಹೋತ್ಸವ ಇದು. ಈ ಒಂದು ಜಾತ್ರಾ ಮಹೋತ್ಸವಕ್ಕೆ ನಮ್ಮ ಊರಿನ ಹಿರಿಯರು, ಹುಡುಗರು ಎಲ್ಲರೂ, ಅಕ್ಕಪಕ್ಕದ ಹಳ್ಳಿಯವರು ಎಲ್ಲರೂ ಒಂದು ಒಳ್ಳೆಯ ಮನೋಭಾವದಿಂದ ಎಲ್ಲರೂ ಸಹಕಾರ ನೀಡಿ ಈ ಒಂದು ಗಾಳೆಮ್ಮನ ಜಾತ್ರೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಕ್ಕೆ ಹಾಗೂ ಕುರ್ದಗಡ್ಡಿ ದೈವಸ್ಥರು, ಅರಳ್ಳಿ ದೈವಸ್ಥರು, ವಡ್ರಗೇರಿಯರು ಎಲ್ಲರೂ ಕೂಡಿ ಒಂದು ಹಳೆಊರು ದೈವಸ್ಥರು ಈ ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಟ್ಟು ಯಶಸ್ವಿಯಾಗಿ ನಡೆಸಿಕೊಡ್ಲಿಕ್ಕೆ ನಮಗೆ ಸಹಕಾರ ಮಾಡಿದ್ದಕ್ಕೆ ನಮ್ಮೂರಿನವರಿಗೂ ಹಾಗೂ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ನಮ್ಮ ನಾಣಿಕೇರಿ ದೈವಸ್ಥರಿಂದ ಹಾಗೂ ಗಾಳಮ್ಮ ದೇವಿ ಸೇವಾ ಟ್ರಸ್ಟ್ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳಕ್ಕೆ.
ಹೇಳಿ ಹೇಳಿ ಬಸವರಾಜ್, ಹೇಳಿ.
ಈ ಸಂದರ್ಭದಲ್ಲಿ ಮುಖ್ಯವಾದಂತ ಒಂದು ವಿಚಾರವನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಎದಕ್ಕಪ್ಪ ಅಂತಂದ್ರೆ, ಈ ಜಾತ್ರೆಯಲ್ಲಿ ಹಿಂದೂ ಮತ್ತು ಮುಸ್ಲಿಂ ಅಂತಕ್ಕಂಥ ಭಾವನೆ ಇಲ್ಲಿ ಯಾರಿಗೂ ಇಲ್ಲ. ಯಾಕಂತಂದ್ರೆ ನಾವು ಹಿಂದೂ ಜಾತ್ರೆ ಮಾಡ್ತಾ ಇದೀವಿ. ಮುಸ್ಲಿಂ ಬಾಂಧವರ ಹತ್ರ ಹೋಗಿ ನಾವು ದೇಣಿಗೆಯನ್ನು ಕೇಳಿದಾಗ ತುಂಬಾ ಹೃದಯದಿಂದ ನಮಗೆ ಅವ್ರ ಕೈಲಾದಷ್ಟು ದೇಣಿಗೆಯನ್ನು ಕೊಟ್ಟಿದ್ದಾರೆ ನಮಗೆ ನಮ್ಮ ಒಂದು ಜಾತ್ರಾ ಮಹೋತ್ಸವಕ್ಕೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಬಸವರಾಜ್, ಹೇಳ್ರಿ.
ಎಲ್ಲ ನಮ್ಮ ಹಗರಿಬೊಮ್ಮನಹಳ್ಳಿ ಜನತೆ ಏನಂದ್ರೆ, 9 ವರ್ಷಗಳ ಕಾಲ ಕಳೆದ ಬಾರಿ ಕರೋನಾದಿಂದ ನಾವು ಕರೋನಾ ಜಾತ್ರೆ ಅನಿವಾರ್ಯ ಕಾರಣದಿಂದ ನಿಲ್ಲಿಸಬೇಕಾಯಿತು. ಈ ಬಾರಿ 9ನೇ ಎರಡನೇ ವರ್ಷ, ಅಂದ್ರೆ ಎರಡನೇ ಸರಿ 9ನೇ ವರ್ಷ ಬಿಟ್ಟು ಜಾತ್ರೆ
ಬಹಳ ಅದ್ದೂರಿಯಾಗಿ ಮಾಡಿದ್ರು, ಲೈಟಿಂಗ್ ಗೀಟಿಂಗ್ ಎಲ್ಲ
ಜಾತ್ರೆ ಮಾಡ್ತಾ ಇದ್ದೀವಿ. ಸುಮಾರು 2 ತಿಂಗಳುಗಳ ಕಾಲ ದೇಣಿಗೆ ಸಂಗ್ರಹ ಮಾಡಿ ಪ್ರಸಾದ ವ್ಯವಸ್ಥೆ ಇರ್ಬೋದು, ನಾಳೆ ಬೇಟೆ ಪೂಜೆ, ಈ ದಿನ ಪ್ರತಿ ಎಲ್ಲ ಬಂದಿರ್ತಕ್ಕಂಥ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಮಾಡಿದ್ವಿ. ನಮ್ಮ ಕಮಿಟಿ ಇರ್ಬೋದು, ಊರಿನ ಎಲ್ಲಾ ಜನ ಸಹಕಾರ ನೀಡಿದ್ದಾರೆ ಅವರಿಗೂ ಮತ್ತು ನಮ್ಮ ಕುರುದಗಡ್ಡಿ, ಹಳ್ಳಳ್ಳಿ, ಹಳೆ ಊರಿನ ಜನತೆ, ಟೋಟಲ್ ನಗರದಲ್ಲಿ ಎಲ್ಲಾ ಜನತೆಗೆ ಈ ಒಂದು ಗಾಳೆಮ್ಮ ದೇವಿ ಒಳ್ಳೆಯದನ್ನ ಮಾಡ್ಲಿ ಅಂತ ಹೇಳಿ ಬೇಡ್ಕೊಡ್ತೇವೆ.
ಇದು ದೇವಸ್ಥಾನ ಎಲ್ಲಿವರೆಗೂ ಅಂತೀರಿ ಇದು ಕಟ್ಸೋದ್ರಲ್ಲ?
ದೇವಸ್ಥಾನ ಸುಮಾರು ಗ್ರೌಂಡ್ ಲೆವೆಲ್ ಬಂದಿದೆ. ಗ್ರೌಂಡ್ ಲೆವೆಲ್ ಬಂದಿದೆ. ಮುಂದಿನ ದಿನಗಳಲ್ಲಿ ಬೀಸ್ ಮಟ್ಟವನ್ನು ಮಾಡ್ತೀವಿ.
ಅಲ್ಲ, ಎಷ್ಟು ಅಂದಾಜ್ ಎಸ್ಟಿಮೇಟ್ ಎಷ್ಟು ಅದು?
2.5 ಕೋಟಿ ಅಂದಾಜು ಅಂತ.
2.5 ಕೋಟಿ ಅಂದ್ರೆ ಭಕ್ತಾದಿಗಳೆಲ್ಲ ಸೇರಿ ಕೊಡ್ತಾ ಇದಾರೆ.
ಹೌದು, ಈಗ ಆಲ್ರೆಡಿ ನಾವು
ಸ್ವಲ್ಪ ಏನಾದ್ರು ಹೇಳ್ತೀರಾ ಭಕ್ತಾದಿಗಳಿಗೆ ದೇಣಿಗೆ ಕೊಡ್ಲಿಕ್ಕೆ?
ಈಗಾಗಲೇ ಆಲ್ರೆಡಿ ಭಕ್ತಾದಿಗಳು ನಮಗೆ ಹೋದಾಗ ಈಗ 23ರಿಂದ 25 ಲಕ್ಷ ನಮ್ಮ ಕಡೆಗೆ ನಮ್ಮ ವತಿಯಿಂದ ದೇಣಿಗೆ ಕೊಟ್ಟಿದ್ದಾರೆ.
ಜಮಾ ಆಯ್ತು.
ಆ ದುಡ್ಡಿನಲ್ಲಿ
ಇನ್ನು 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 ಬಹಳ ಬೇಕಾಗ್ತದೆ.
ಮುಂದಿನ ದಿನಗಳಲ್ಲಿ ನಾವು ಅವ್ರ ಸಹಕಾರದೊಂದಿಗೆ ನಾವು ದೇವಸ್ಥಾನವನ್ನ ಪೂರ್ಣಗೊಳಿಸ್ತೀವಿ ಅಂತಕ್ಕಂಥ ಒಂದು ಮಾತು ಹೇಳ್ತೇವೆ. ಹಾಗೂ JK ನ್ಯೂಸ್ನವರು ಕೂಡ ಈ ಒಂದು ಮಾಧ್ಯಮದವರಿಗೆ ಯಾವಾಗಲೂ ನಮ್ಮ ಸಣ್ಣ ಕಾರ್ಯಕ್ರಮ ಇರ್ಬೋದು, ದೊಡ್ಡ ಕಾರ್ಯಕ್ರಮ ಇರ್ಬೋದು, ಅವರು ನಮ್ಮ ಮಾತಿಗೆ ಹೂಗೊಟ್ಟು ಅವರು ನಮಗೆ ಇಷ್ಟೊಂದು ಸಹಕಾರ ಮಾಡೋದ್ರಿಂದ.
ಹೆಸರು ಎಣ್ಣಿ ಭಾಷಾ ಅಂತಂದೇಳಿ. ನಾವು ನಾರಾಯಣ ದೇವನ ಕೆರೆಯಿಂದ ಎಲ್ಲರೂ ಒಗ್ಗಟ್ಟಾಗಿ ವಲಸೆ ಬಂದವರು ಇಲ್ಲಿಗೆ. ಅಂದ್ರೆ ಅಲ್ಲಿ ಡ್ಯಾಮ್ ಕಟ್ಟೋದ್ರಿಂದ ಮುಳುಗಿತ್ತಲ್ಲ, ಅವಾಗ ನಮಗೆಲ್ಲರಿಗೂ ಇಲ್ಲಿ ಪ್ಲೇಸ್ಮೆಂಟ್ ಮಾಡಿಕೊಟ್ಟಿದ್ರು. ನಮಗೆ ನಮ್ಮ ಗ್ರಾಮ ದೇವತೆ ಶ್ರೀ ಗಾಳೆಮ್ಮ ದೇವಿ ಅಮ್ಮ ಯಾವಾಗ್ಲೂ ಈ ಊರಿನ ಮೇಲೆ ಯಾವಾಗ್ಲೂ ಆಶೀರ್ವಾದ ಇದೆ. ನಾವೆಲ್ಲರೂ ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಮೊದಲಿಂದ ಈ ದೇವತೆಗೆ ನಡ್ಕೊಂಡ್ ಬಂದಿದೀವಿ. ಇವತ್ತು ಅಮ್ಮಂದು ವಿಶೇಷವಾಗಿ ಜಾತ್ರಾ ಮಹೋತ್ಸವ ಇದೆ. ಹಂಗಾಗಿ ಬಂದು ನಾವು ಕೂಡ ಅಮ್ಮನ ಹತ್ರ ಆಶೀರ್ವಾದ ತಗೊಂಡು ಏನ್ ಪ್ರಸಾದ ತಗೊಂಡು ಹೋಗೋಣ ಅಂತ.
ಅಲ್ಲ, ಹಿಂದೂ ಮುಸ್ಲಿಂ ಭಾವೈಕ್ಯತೆ ಇನ್ನೂ ಇದೆ ಅನ್ನುವಂಥದ್ದು.
ಹೌದು, ಇದು ಹೌದು ಸರ್, ಹೌದು.
ಅದ ನಾರಾಯಣ ದೇವರ ಕೆರೆಯಲ್ಲಿ ಇತ್ತು, ಇಲ್ಲಿ ಇತ್ತು.
ನಾರಾಯಣ ದೇವನ ಕೆರೆಯಿಂದ ಅಲ್ಲಿ ಏನಿತ್ತು ಅದೇ ಇಲ್ಲಿ ಮುಸ್ಲಿಮ್ಸ್ ಎಲ್ಲರೂ ಸೇರಿ ಮಾಡುವಂತ ಈ ಜಾತ್ರೆಗಳು ಇವೆ.
ಸಂಪ್ರದಾಯ. ಸೊ ನೀವು ನಾರಾಯಣ ದೇವರ ಕೆರೆ, ನಿಮ್ ಫಾದರ್ ಹೆಸರೇನು?
ಗ್ರಾಂಡ್ ಫಾದರ್ ಸರ್, ನಮ್ಮ ಮುತ್ತಜ್ಜವರು, ಅಜ್ಜವರು ಇಲ್ಲಿಗೆ ಬಂದಿದ್ರು ಸರ್.
ಇಲ್ವಾ?
ನಮ್ಮ ಅಜ್ಜ.
ನೀವು ಅಪ್ಪಾಜಿ ಅವರು ಇವ್ರ ಜೊತೆಗೆ ಅಲ್ಲಿ ಒಡನಾಟ ಹೊಂದಿದ್ರು.
ಹೌದು, ಹೌದು ಸರ್.
ಅವ್ರ ಹೆಸರು ಎಣ್ಣೆ ಇಬ್ರಾಹಿಂ ಫೇಮಸ್ ಅವರು.
ಎಣ್ಣೆ ಇಬ್ರಾಹಿಂ ಸಾಬ್ ಅಂತ. ಹೌದು ಸರ್.
ಆ ಮಾವ ಅಣ್ಣ ಅಂತ ಹೇಳ್ಬಿಟ್ಟು ಎಲ್ಲರ ಜೊತೆಗೆ.
ಹೌದು ಸರ್.
ಅಲ್ವಾ?
ಇವತ್ತಿಗೂ ಕೂಡ ನಾವು
ಮಾವ ಮಾವ ಅಣ್ಣ ಅಂತೇಳಿ.
ನಮ್ಮ ಅಣ್ಣ ಅವರು, ಮಾವ ಅವರು, ನಮ್ಮ ಸಾರು, ಇವರು ಕೂಡ ನಮ್ಮ ಮಾವ. ಇದೇ ರೀತಿ ನಾವು ಮಾವ ಅಳಿಯ ಒಂದು ಇದರಿಂದ ಭಾವೈಕ್ಯತೆಯಿಂದ ನಾವು ನಡ್ಕೊಂಡ್ ಬಂದಿದ್ದೀವಿ ಸರ್.
ಓಕೆ, ಓಕೆ. ದಾದಾಪೀರ್ ಅವ್ರೆ, ಏನ್ ಹೇಳ್ತಾರೆ? ನಿಮ್ಮ ಫಾದರ್, ನಿಮ್ ತಂದೆಯವರು ಯಾವ್ದು ಇದ್ ಮಾಡಿರಲ್ಲ, ಅದೇ ಸಂಪ್ರದಾಯ ನೀವು ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೀರಾ?
ಹೌದು ಹೌದು ಸರ್. ನಾವು ನಾರಾಯಣ ದೇವನಕೆರೆಯಿಂದ ಇಲ್ಲಿಗೆ ಬಂದಿದ್ದೀವಿ. ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಹಳೆಯ ಮಾವ ಅಂತ ಹೇಳಿ ಎಲ್ಲಾ ಒಂದು ಜಾತ್ರಾ ಮಹೋತ್ಸವ ಆಗಿರ್ಬೋದು, ಯಾವುದೇ ಇರಲಿ, ಹಬ್ಬಗಳಾಗಿರ್ಬೋದು, ಯಾವ್ದನ್ನ ಮುಸ್ಲಿಂ ಹಬ್ಬಗಳಾದ್ರೂ ಅವರು ಕೂಡ ಬಂದು ಇದಕ್ಕೆ ಇದು ಮಾಡ್ತಾರೆ.
ಏನ್ ಹೇಳ್ತೀರಾ? ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಮಾಡ್ತಾ ಇದ್ದೀರಾ.
ಅಣ್ಣ, ಇದೊಂದು ವಿಶೇಷ. ನಾವು ನಾಣಿಕೇರಿಯಿಂದ ಮೊದಲಿಂದ ಯಾವಾಗಲೂ ಒಂದು ಹಿಂದೂ ಮುಸ್ಲಿಂ ಭಾವೈಕ್ಯತೆ, ಯಾವಾಗಲೂ ಅಳಿಯ ಮಾವ ಅಂತ ಒಂದು ವಾತಾವರಣ ಯಾವಾಗಾದ್ರೂ ಇದೆ ನಮ್ಮ ಈ ರಾಮನಗರ ಏರಿಯಾದಲ್ಲಿ. ಈಗ ನಾವಾದ್ರೂ ನಮ್ಮ ಎಣ್ಣೆ ಇಬ್ರಾಹಿಂ ಸಹ ಮಾವ ಅನ್ಕಂತ ಬಂದ್ವಿ. ಈಗ ಅವ್ರ ಮಕ್ಕಳು ಎಲ್ಲರೂ ನಾವು ಅಳಿಯ ಮಾವ ಅಂತ ಈಗ ಅದೇ ವಾತಾವರಣ ಇರೋದು. ಇದರಲ್ಲಿ ಏನಂತಂದ್ರೆ 9 ವರ್ಷದ ಶ್ರೀ ನಗರ ದೇವತೆ ಗಾಳಮ್ಮ ದೇವಿ ಎಲ್ಲರೂ ಭಕ್ತಾದಿಗಳು ಯಶಸ್ವಿ ನಡೆಸ್ಕೊಡ್ಬೇಕಂತೇಳಿ ಎಲ್ಲರಿಗೂ ಕೇಳ್ಕೊಂತ.
ಹೌದಾ? ಏನ್ ಕೃಷ್ಣ, ಈಗ ದಾದಾಪೀರ್ ಅವ್ರು ಬಂದ್ರಲ್ಲ?
ಕೃಷ್ಣಪ್ಪ, ನಮ್ಮ ಸದಸ್ಯ, ನಮ್ಮ ಭಾಷೆ ಆಗ್ಲಿ, ಆಮೇಲೆ ದಾದಾಪೀರ ನಮಗೆ ನಾವು ಅಣ್ಣ ತಮ್ಮಗಳ ತರ ಯಾವಾಗ್ಲೂ ನಡ್ಕೊಂಡ್ ಬಂದೀವಿ. ಇದು 9ನೇ ವರ್ಷದ ಜಾತ್ರೆ ಇರೋದ್ರಿಂದ ಎಲ್ಲ ಇಡೀ ರಾಮನಗರ ಪೂರ್ತಿ ದೈವಸ್ಥರು ಹಾಗೂ ಗಾಳಮ್ಮಗುಡಿಯ ಟ್ರಸ್ಟಿನ ಎಲ್ಲಾ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಎಲ್ಲಾ ಜಾತಿ ಜನಾಂಗದವರು ಕೂಡ ಇದಕ್ಕೆ ಸಹಕಾರ ಐತಿ.
ಎಲ್ಲಾ ಜಾತಿ ಜನಾಂಗದವ್ರು ಸೇರಿ.
ಇದಕ್ಕೆ ನಮ್ಮ ಗಾಳಮ್ಮಗುಡಿ ಹಬ್ಬಕ್ಕ ಎಲ್ಲಾ ತನು ಧನ ಮನದಿಂದ ಎಲ್ಲ ಕೊಟ್ಟ ಎಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳುತ್ತೇನೆ.
ಓಕೆ ಓಕೆ ಓಕೆ.
ಈಗ ನಮ್ಮ ನಾಣಿಕೇರಿಯ ಒಂದು ನಾಣಿಕೇರಿಯ ಖುಷಿ ವಿಚಾರ, ನಮ್ಮ ಹಳ್ಳಿಯ ದೈವಸ್ಥರು ಕೂಡ ನಮ್ಮ ನಾಣಿಕೇರಿಯ ಈ ಒಂದು ಗಾಳೆಮ್ಮ ದೇವಿ ಜಾತ್ರಾ ಮಹೋತ್ಸವಕ್ಕೆ ಒಂದು ಸಹಾಯವನ್ನ, ಹಣದ ರೂಪದಲ್ಲಿ ಸಹಾಯವನ್ನ ನಮಗೆ ದೇಣಿಗೆಯನ್ನ ನೀಡ್ತಾ ಇದ್ದಾರೆ. ಅವರಿಗೂ ಕೂಡ ನಾಣಿಕೇರಿ ದೈವಸ್ಥರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೇವೆ.
ಓಕೆ.
ಏನ್ ಮಾಡಿದಾರೆ ಕೊಟ್ರೇಶ್ ಅವರೇ?
ಅಣ್ಣ, ಇದು ಐತಿಹಾಸಿಕ ಶ್ರೀ ಗಾಳೆಮ್ಮ ದೇವಿ ಜಾತ್ರೆಗೋಸ್ಕರ ನಮ್ದೊಂದು ಪುಟ್ಟ ಕಲಾ ಸೇವೆ ದೇವಿಗೋಸ್ಕರ, ಒಂದು ನಾವು ಕುಂಚದ ಮುಖಾಂತರ ಜಾತ್ರೆಗೆ ಶುಭಾಶಯ ತಿಳಿಸ್ತೀವಿ.
ಅಂದ್ರೆ ನೀವು ಆರ್ಟಿಸ್ಟ್ ಅಲ್ಲ, ಹಂಗಾಗಿ ಒಂದು ಬ್ಯಾನರ್ ಮಾಡ್ಕೊಂಡ್ ಬಂದಿರಿ ಅಲ್ಲ? ಇದು ನಿಮ್ಮದೇ ತಾನೇ ಇದು?
ದೇವ ಸೋಮ ವಸ್ತ್ರಯುಗ್ಮಾಂ ಸಮರ್ಪಯಾಮಿ. ಗಂಧದ್ವಾರಾಂ.
Super, super, super.
ಈಶ್ವರೀಗಂ ಸರ್ವ.
ದುಡ್ಡನ್ನ ನಾವು, ನೀವು ಕೊಟ್ಟಿರ್ತಕ್ಕಂಥ ಒಂದು ಕಾಣಿಕೆಯನ್ನ ನಾವು ಆ ದೇವಸ್ಥಾನಕ್ಕೆ ಕಳಿಸ್ತೀವಿ. ಅಲ್ಲಿ ನಿಮ್ಮದು ಕೂಡ ಒಂದು ಕಾಣಿಕೆಯಾಗಿ.